ಬೆಟಗೇರಿ ಅವಳಿ ನಗರದಲ್ಲಿ ಬೀದಿ ನಾಯಿಗಳ ಕಾರ್ಯಾಚರಣೆ. ಗದಗ ಬೆಟಗೇರಿ ನಗರಸಭೆಯಿಂದ ಅವಳಿ ನಗರದಲ್ಲಿ ಬೀದಿ ನಾಯಿಗಳ ಕಾರ್ಯಾಚರಣೆ ಆರಂಭ ಮಾಡಲಾಗಿದೆ. ಒಂದೇ ತಿಂಗಳಲ್ಲಿ ಬರೋಬ್ಬರಿ ಇಬ್ಬರು ಮಕ್ಕಳ ಮೇಲೆ ರಕ್ಕಸ ದಾಳಿಯನ್ನು ಬೀದಿ ನಾಯಿಗಳು ಮಾಡಿದವು. ಆರು ತಿಂಗಳಲ್ಲಿ ಹತ್ತಕ್ಕೂ ಹೆಚ್ಚು ಜನರ ಮೇಲೆ ಬೀದಿ ನಾಯಿಗಳಿಂದ ದಾಳಿ ನಡೆದಿತ್ತು. ಗದಗ ಬೆಟಗೇರಿ ಅವಳಿ ನಗರದಲ್ಲಿ ಭಯದ ವಾತಾವರಣ ಕೂಡ ಇದರಿಂದಾಗಿ ಸೃಷ್ಟಿಯಾಗಿತ್ತು. ಇಷ್ಟಿದ್ದರೂ ಕೂಡ ಗದಗ ಬೆಟಗೇರಿ ಅವಳಿ ನಗರದ ನಗರಸಭೆ ಅಧಿಕಾರಿಗಳು ಮಾತ್ರ ಕಣ್ಮುಚ್ಚಿ ಕುಳಿತಿದ್ದರು. ಈ ಹಿಂದೆ ನಾವು ಅನೇಕ ಬಾರಿ ಇದರ ಬಗ್ಗೆ ಸುದ್ದಿಯನ್ನು ಕೂಡ ಪ್ರಸಾರ ಮಾಡಿದ್ದೆವು. ಸುದ್ದಿ ಪ್ರಸಾರದ ಬೆನ್ನಲ್ಲೇ ಎಚ್ಚೆತ್ತುಕೊಂಡ ನಗರಸಭೆ ಅಧಿಕಾರಿಗಳು ಬೀದಿ ನಾಯಿಗಳ ಕಾರ್ಯಾಚರಣೆಯಲ್ಲಿ ತೊಡಗಿದ್ದಾರೆ. ಉತ್ತರ ಪ್ರದೇಶ ಮೂಲದ ತಂಡದಿಂದಾಗಿ ಬೀದಿ ನಾಯಿಗಳ ಕಾರ್ಯಾಚರಣೆ ಕೂಡ ನಡೆಯುತ್ತಿದೆ. ಅವಳಿ ನಗರದಲ್ಲಿ ಮಕ್ಕಳು, ವೃದ್ಧರ ಮೇಲೆ ನಿರಂತರವಾಗಿ ದಾಳಿಯನ್ನು ನಡೆಸಿದ್ದವು. ಈಗ ಬೀದಿ ನಾಯಿಗಳ ಕಾರ್ಯಾಚರಣೆಯಿಂದಾಗಿ ಗದಗ ಬೆಟಗೇರಿ ಅವಳಿ ನಗರದ ಜನರು ಹಾಗೂ ಮಕ್ಕಳು ನಿಟ್ಟುಸಿರು ಬಿಟ್ಟಿದ್ದಾರೆ.
ನಂಬರ್ ಇಲ್ಲಪ್ಪ ನನ್ನ ಕಡೆಗೆ. ಅವನ್ಗೆ ಹೇಳಿ ಕಳ್ಸಂತ ಹೇಳ್ಬೋದಿಲ್ಲ. ಸಾಹೇಬ್ರ ಕಡೆ. ಅದ ಇಲ್ಲೇ ಬಡಿಗೆರೆಗೆ ಅದೇವಿ. ಎಲ್ಲಿ ಇಲ್ಲಿ ಬಂದು ನಾಯಿ ಹಿಡಿಯಕ್ಕೆ ನಿದರ್ಶನ ನಿಂತ ನೋಡ, ಇನ್ನೊಂದು ಎರಡು ಗಂಟೆ ಮೇಲೆ ಹೋಗೋಣ. ಸರಿ. ಹಾಂ. ಇಲ್ಲೇ ಎಲ್ಲ ಪೇಪರ್ನಾಗ ಕೊಟ್ಟು ಇದೇ ಗತಿ ಈಗ ನೀವು ಒಳಗೆ ಕನಕತ್ತೀರಿ.
ಎಲ್ಲಿ ಹೋಗಂಗಿಲ್ಲ ಅವು, ಇಲ್ಲೇ ಇರ್ತಾವೆ. ಏ, ಕಡಿಯಂಗಿಲ್ಲ.